ಶಿವನೇ ಬಸಲಿಂಗ, ನಾನು ಎಂತೆಂಥವ್ರಿಗೋ ಮದುವೆ ಮಾಡಿದೆ, ಆದ್ರೆ ನನ್ನ ಮಗಳಿಗೆ ಒಂದ್ ಗಂಡ್ ನೋಡಿ ಗಂಟ ಹಾಕೋಕ್ಕಾಗ್ಲಿಲ್ವಲ್ಲ. ಇರ್ಲಿ, ಏನಾರು ಮಾಡಿ ಖರ್ಚಿಲ್ದಂಗೆ ಯಾರಿಗಾರು ಕೊಟ್ಟು ಮದ್ವೆ ಮಾಡ್ಬಿಡ್ಬೇಕು. ಆ ಆ ನನ್ನ ಮಗ ಕಾಡೈಸಿ ಮಾ ಮಾವ ಮಾವ ನಿನ್ ಮಗಳಿಗೂ ನನಗೂ ಮದುವೆ ಮಾಡು ಮದುವೆ ಮಾಡು ಅಂತ ಕೇಳ್ತಾನೆ ಇರ್ತಾನೆ. ಅದ್ರಲ್ಲೂ ಈ ನನ್ನ ಮಗಳ ಒಳ್ಳೆ ಬೆದೆಗ್ ಬಂದಿರು ನಾಯಿ ತರ ತಕ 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 ಅಂತ ಕುಣಿತಾಳೆ. ನಾನೇನಪ್ಪ ಮಾಡನೆ? ಅಕ್ಕೆ ಕಣ್ರಿ ದೊಡ್ಡವ್ರು ಹೇಳಿರೋದು, ಬೆಳೆದ್ ನಿಂತಿರೋ ಹೆಣ್ಮಕ್ಳು ಮನೇಲಿದ್ರೆ ಕಣ್ಣು ನಿದ್ದೆ ಬರಲ್ಲ ಅಂತ.
ಯಾರೇ ಕೂಗಾಡಲಿ, ಊರೇ ಓರಾಡಲಿ, ಎಮ್ಮೆ ನಿನಗೆ ಸಂಗವಿಲ್ಲ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್.
ರಂಗಣ್ಣ,
ಓ ಮಾವ,
ನಾನು ನಿಂದಾರಿನೇ ಕಾಯ್ತಾ ಇದ್ದೆ, ಸದ್ಯ ನೀನೇ ಬಂದಲ್ಲ. ಓ ಇದೇನಪ್ಪ ನನ್ನ ಮೇಲೆ ನಿನ್ ಸವಾರೆ?
ಏ ಏನು ಇಲ್ಲ ಮಾವ, ನೆನ್ನೆ ನಿಮ್ಮೆಮ್ಮೆ ತಪ್ಪಿಸ್ಕೊಂಡು ನಮ್ಮ ಮನೆ ಹತ್ರ ಚೆನ್ನಿ ಕೈಗೆ ಸಿಕ್ಕಿತ್ತು. ಇವತ್ತು ಒತ್ತರಂಟೆ ಬಂದು ಅಯ್ಯೋ ಅಯ್ಯೋ ಅಂತಿತ್ತು. ಯಾರಪ್ಪ ಬಂದಿರೋ ಅಂದ್ಬಿಟ್ಟು ಎದ್ದು ಈಚೆಗೆ ಕಣ್ಣು ಹಸಿಕ ಬಂದು ನೋಡಿದ್ರು ನಿಮ್ಮೆಮ್ಮೆ ಎಲ್ಲೋ ಚೆನ್ನಿ ಹೇಳ್ ಕಳ್ಸಿರ್ಬೇಕು ಅಂದ್ಬಿಟ್ಟು ಸವಾರಿ ಮಾಡ್ಕೊ ಬಂದಿ ಮಾವ.
ಶಿವನೇ ಬಸವಲಿಂಗ, ಲೋ ರಂಗ, ನನ್ನ ಮಗಳು ಮೇಲೆ ಈ ನನ್ನ ಮುದಿಯಮ್ಮ ಮೇಲೆ ನಿನ್ಗೆ ಹಾಕ್ಲಾ ಕಣ್ಣು?
ಅದಕ್ಕೆ ಮಾವ ಹೇಳೋದು, ನಿನ್ ಮಗಳನ್ನ ಕೊಟ್ಟು ನನಗೆ ಮದುವೆ ಮಾಡಿದ್ರೆ ನಿನ್ ಮಗಳು ನಿನ್ ಮುದಿಯಮ್ಮೆ ಎರಡು ಒಂದೇ ಕಡೆ ಇರ್ತಾರೆ ಅಂತ.
ಲೇ ರಂಗ, ನನ್ನ ಮಗಳಿಗೂ ನಿನಗೂ ಮದುವೆ ಮಾಡೋಕ್ಕೆ ನಂದೇನು ತಕರಾರಿಲ್ಲ, ಆದ್ರೆ ನನ್ನ ಮಗಳು ನಿನ್ನ ಒಪ್ಕೋಬೇಕು ಅಷ್ಟೆ.
ಹಾಗಾದ್ರೆ ನಿನ್ ಮಗಳು ಒಪ್ಸೋ ಒಪ್ಸುದ್ರೆ ಮಗ ಮದುವೆ ಮಾಡ್ಕೊಡ್ತೀಯ ತಾನೇ?
ಖಂಡಿತ ಶಿವನೇ ಬಸವಲಿಂಗ, ನೀನ್ ಹೇಳ್ದಂಗೆ ಆಗ್ಲಪ್ಪ. ಮಗಳೇ
ಸಾಂಗ್ ಸಾಂಗ್.
ಬಾರೋ ಮಗಳೇ.
ಓ ಮಾವ, ಬಂತು ಬಂತು ಕರೆ
ಬಂತು ಬಂತು ಕರೆಂಟು ಬಂತು, ಬಂತು ಬಂತು ಕರೆಂಟು ಬಂತು.
ಕರೆಂಟ್ ಬಂತು ಎಲ್ಲಿ?
ಯೌವನ ರಾತ್ರಿಯಲ್ಲಿ ಹುಣ್ಣಿಮೆ ದೀಪದಲ್ಲಿ, ಈ ಹುಣ್ಣಿಮೆ ದೀಪದಲ್ಲಿ ಬ
ಓ ಮಾವ, ಓ ಮಾವ, ಬಂತು ಬಂತು ನನ್ನ ಸ್ಟ್ಯಾಂಡ್ ಮಾಡಿ. ಅವಳಿಗೇನಾರು ಮಾಡಿ ಮದ್ವೆ ಆಗೋಕ್ ಒಪ್ಪಿಸ್ತೀನಿ. ನೀವೆಲ್ಲಾರು ಸ್ವಲ್ಪ ನೋಡಿ, ನೀನ್ ಸ್ವಲ್ಪ ಸೈಡ್ಗಿರು ಮಾವ.
ಕಟ್ ನನ್ನ ಮಗನೇ, ನನ್ನ ಸೈಡ್ ಕಳಿಸಿ ನನ್ನ ಮಗಳಿಗೆ ಏನ್ ಮಾಡ್ಬೇಕು ಅಂತ ಮಾಡ್ಕೊಂಡಿದ್ಯಾ?
ಏನು ಮಾಡೋದಿಲ್ಲ ಮಾವ, ಬರೀ ಮದ್ವೆ ಆಗೋಕ್ ಅಷ್ಟೇ ಮಾತ್ರ ಒಪ್ಪಿಸ್ತೀನಿ, ಬೇರೇನು ಮಾಡೋದಿಲ್ಲ.
ಲೇ, ನಾನಿಲ್ಲೇ ಮರೆಯಲ್ಲಿ ನಿಂತ್ಕ ನೋಡ್ತಾ ಇರ್ತೀನಿ, ಮದ್ವೆ ವಿಚಾರ ಮಾತ್ರ ಮಾತಾಡ್ಬೇಕು. ಆದ ಬಿಟ್ಟು ಮುಟ್ಟುದು ಗಿಟ್ಟುದು ಮಾಡಿದ್ರೆ ಛತ್ರಿ ತುದಿ ನೋಡು ಹೆಂಗ್ ಚೂಪಾಗಿದ್ದದು ಮಗನೇ, ಇಂಚರ್ ಚುಚ್ಚಿದ್ರೆ ಹುಚ್ಚರ್ ಬಂದ್ಬಿಡ್ಬೇಕು.
ಆಯ್ತು ನಡಿ ಮಾವ.
ಸರಿ ಬಾಲ ಇಲ್ಲಿ,
ಏನ್ ಮಾವ,
ಜಾಬ್ ಕೈ ಹಾಕ್ಲ?
ನಿನ್ ಜೋಬ್ ನಿನ್ಗೂ ಕೈ ಸಿಗಾಕ ಬರೋಲ್ದೇ ಮಾವ?
ನನ್ ಜಾಬ್ ಇಲ್ಲ, ನಿನ್ ಜಾಬ್ ಹಾಕ್ಲ?
ಯಾಕೆ ಮಾವ?
ಒಂದ್ ಐನೂರು ರೂಪಾಯಿ ದುಡ್ಡು ಕೊಡ್ಲಾ ಇಲ್ಲಿ?
ಏನ ಐನೂರು ರೂಪಾಯಿ ಕೊಡ್ಬೇಕ? ನಿನ್ ಮಗಳ ಹತ್ತು ನಿಮಿಷ ಬಿಟ್ಬಿಟ್ಟು ಹೋಗೋದ್ಕೆ ಐನೂರು ರೂಪಾಯಿ ಕೊಡ್ಬೇಕ ಮಾವ?
ಕಟ್ ನನ್ ಮಗನೇ, ನನ್ನ ನಿಮ್ಮ ಮಾವ ಅಂತ ತಿಳ್ಕೊಂಡಿದ್ಯೋ ಇಲ್ಲ ಮಾಮ ಅಂತ ತಿಳ್ಕೊಂಡಿದ್ದಿಲ್ಲ? ನಾನೇನೋ ಒಳ್ಳೆ ಹುಡುಗ, ರಾಮಲಿಂಗಪ್ಪ ಅವ್ರ ಮನೇಲಿ ಕೆಲಸ ಮಾಡ್ತಾನೆ ಅಂತ ಕೇಳಿದ್ರೆ, ಓಹೋ ಹಂಗಾರೆ ನೀನು ನನ್ನ ಮಗಳ ಜೊತೆ ಮಾತಾಡ್ತೀಯ, ನಾನು ಹೋಯ್ತಾವನೆ, ನೀನಿಲ್ಲೇ ಬಿದ್ದಿರು.
ಓ ಮಾವ, ಓ ಮಾವ, ನಿಂತ್ಕೊ ಮಾವ. ಇದ್ಯಾಕೆ ಮಾವ ಇಷ್ಟೊಂದು ಮುನ್ಸ್ಕಂದಿಯೇ? ತಗೋ ಮಾವ ಐನೂರು ರೂಪಾಯಿ, ನಡಿ ಮಾವ.
ಲೇ, ನನ್ನ ಮಗಳ ಮುಟ್ಟಬಾರ್ದು
ಖಂಡಿತ ಮುಟ್ಟುದಿಲ್ಲ ಮಾವ,
ಮಗನೇ, ಹತ್ರನೂ ನಿಂತ್ಕೋಬಾರ್ದು.
ಯಾವುದೇ ಕಾರಣಕ್ಕೂ ಇಲ್ಲ. ಹೋಗು ಮಾವ ನೀನು.
ಮುಂದಕ್ಕೇನಾರು ಮಾಡ್ದೋ ನಾನು ಇಲ್ಲೇ ನಿಂತಿರ್ತೀನಿ, ಚುಚ್ಚಿ ಮಾರ್ಕ್ ಹಾಕ್ಕೊಡ್ತೀನಿ.
ಆಯ್ತು, ನಡಿ ಮಾವ, ನಡಿ ಮಾವ, ನಡಿ ಮಾವ, ನಡಿ. ಸದ್ಯ ಈ ಮುದಿ ಮುರುಗಪ್ಪ ತೊಲಗ್ದ. ನನ್ ಚೆನ್ನಿ ಇಷ್ಟೊತ್ತಾಗ್ಲೇ ಬರ್ಬೇಕಾಯ್ತಲ್ಲ. ಕಬ್ಬನ್ ಗದ್ದಲ್ ಗಿಂಡು ಪರಂಗಿ ಮರ್ದಲ್ಲಣ್ಣು ನಿನ್ನೆಲ್ಲ ಕಣ್ಣು ಕಮ್ಮಿ, ಚೆನ್ನಿ ನಿನ್ ಮದ್ವೆ ಆಗೋ ನಾನೇ ಕಮ್ಮಿ.
ಹಾಯ್, ನಮ್ ಎಮ್ಮೆ.
ಆ
ಓ ಓ ಓ ಓ ನೀಲ್ಕಂಠನಹಳ್ಳಿಲಿ ಎಲ್ಲ ಎಮ್ಮೆ ಗುದ್ದಕ್ಕೆ ಬರ್ತಾವಲ್ಲಪ್ಪ.
ಸಮಾಧಾನ.
ಆ ಈ ಈ ಎಮ್ಮೆನ ಅತ್ತ ಕಳಿಸ್ಬಿಡು, ಯಾಕೋ ಹೋಗೋಗು, ಸರಿ ಇಲ್ಲ ಸಕುನ.
ಇಲ್ಲ ಇಲ್ಲ, ಗುಂಬುಗಳ ನಡಿಯಮ್ಮ ನಡಿಯಮ್ಮ.
ಓ ಓ ಓ ಓ ಓ ಯಾವಾಗ ಬಂತು ನಮ್ಮ ಎಮ್ಮೆ?
ಚೆನ್ನಿ, ನೀನಂತೂ ನನ್ನ ಹತ್ರ ಹಿಂಗ್ ಬರಲ್ಲ, ನಿನ್ನ ಎಮ್ಮೆನಾರು ಬಂತಲ್ಲ.
ಆ
ಅಲ್ಲ ಕಣೆ ಚೆನ್ನಿ, ಈ ಎಮ್ಮೆ ಮೇಲೆ ಇಟ್ಟಿರೋ ಪ್ರೀತಿ ನನ್ ಮೇಲೆ ಇಲ್ವಲ್ಲ.
ಏನು
ಅಲಾಲಾಲ, ಎಲ್ಲ ನನ್ ಕರ್ಮ.
ಏ ಲೋ, ಯಾಕೋ ರಂಗ ಹಾಗೆ ಬಾಯಿ ಬಡ್ಕೋತ್ಯಾ? ನಿನ್ ಮೇಲೆ ನನ್ಗೆ ಎಷ್ಟೊಂದು ಪ್ರೀತಿ ಇದೆ ಗೊತ್ತಾ? ನಿನ್ ಮೇಲೆ ಪ್ರೀತಿ ಇದೆ ಅಂತ ಹೇಳಕ್ ಬಂದ್ರೆ ನಮ್ಮ ಅಪ್ಪ ಛತ್ರಿ ತಗೊಂಡು ತಿವಿಯಕ್ಕೆ ಬರ್ತಾನೆ, ನಾನೇನ್ ಮಾಡ್ಲಿ?
ಹೌದು ಕಣೆ ಚೆನ್ನಿ, ಆ ನಿಮ್ಮಪ್ಪ ನಮ್ಮಿಬ್ರು ಪಾಲಿಗೂ ನಕ್ಷತ್ರಿಕ ಆಗ್ಬಿಟ್ಟವನ.
ಹ್ಮ್ ಹ್ಮ್ ಹ್ಮ್
ಇರ್ಲಿ, ಮುಂದೆ ಒಂದ್ ದಿವಸ ಒಂದಲ್ಲ ಒಂದ್ ದಿವಸ ನಾನೇನು ಅನ್ನೋದ ತೋರಿಸ್ತೀನಿ.
ಆ ಆ
ಅದಿರ್ಲಿ ಚೆನ್ನಿ, ನೀನು ನನ್ನ ಮದ್ವೆ ಆಗಕ್ ಇಷ್ಟ ಇದ್ದದೋ ಇಲ್ವೋ?
ಆ ಅಲ್ಲೇ ಒಂದ್ಸತಿ ಸವರ್ಕೊಬಿಟ್ಟೆ ಅಲ್ವಾ ನೀನು?
ಈ ಮೈಸೂರಿನ ಕಾರ್ಸಿರೋದೇ ಇದು ಕಲ್ವೇ.
ಕಳ್ಳ, ಹೋಗ ಆತಾಗ ನಿಂತ್ಕೋಗು. ಸವರ್ಕೊಳಕ ಮೂದೇವಿ. ಲೋ, ನಿನ್ ಮೇಲೆ ನನಗೆ ಬೆಟ್ಟದಷ್ಟು ಪ್ರೀತಿ ಇದೆ ಅಲ್ಲ ಕಣ. ನಿನ್ ಮೇಲೆ ಪ್ರೀತಿ ಇರ್ಲಿಲ್ಲ ಅಂದಿದ್ರೆ ನೀನ್ ಇರೋ ಜಾಗಕ್ಕೆಲ್ಲ ಹುಡಿಕೊಂಡು ಹುಡಿಕೊಂಡು ಬರ್ತಿದ್ನ ನಾನು. ಥೂ ಹೋಗಪ್ಪ, ನಿನಗೇನು ಅರ್ಥನೇ ಆಗೋದಿಲ್ಲ.
ಅಯ್ಯೋ ಚೆನ್ನಿ, ನಾನು ಸ್ವಲ್ಪ ಟ್ಯೂಬ್ ಲೈಟ್ ಕಣೆ,
ಆ ಸ್ವಲ್ಪ ಅಲ್ಲ, ಜಾಸ್ತಿನೇ ಟ್ಯೂಬ್ಲೈಟ್ ನೀನು.
ಹತ್ಕೋ ಗಂಟ ಲೇಟು, ಹತ್ಕೊಂಡ್ಮೇಲೆ ಫುಲ್ ಪವರ್.
ಆ ಪವರ್ ಅಲ್ಲ, ಹತ್ಕೊಂಡ್ಮೇಲೆ ಒಡೆದೇ ಹೋಯ್ತದೇನೋ.
ಹಾ ಹಾ ಅದಿರ್ಲಿ, ಆ ನಿಮ್ಮ ಅಪ್ಪನ್ಗ ಆ ಕಾಂಪೌಂಡು ಕಾಡೆ ಸಿಕ್ಕಂಡ್ರೆ ಆಸೆ.
ಆ ಆ ಹೌದು.
ಅವ್ರಿಗೇನಾರು ಮಾಡಿ ಕಿತ್ತಾಡೋಗ್ ಮಾಡಿ, ಆಗ ನಿಮ್ಮ ಅಪ್ಪನೇ ಬಂದು ನನ್ನ ಕಾಲಿಗೆ ಬಿದ್ದು ನನ್ನ ಮಗಳು ಮದುವೆ ಮಾಡ್ಕೊ ಅಂತ ಕೇಳ್ಕೋಬೇಕು, ಆ ತರ ಮಾಡ್ತೀನಿ.
ಹ್ಮ್ ಹ್ಮ್ ಆ ಆ ಲೋ, ನಮ್ಮಪ್ಪ ಯಾವ ಕಲರ್ ಇದ್ದಾನೆ ಗೊತ್ತಾ? ನೋಡಿದ್ಯಾ? ಆ ಹೋಗಿ ಹೋಗಿ ನಿನ್ ಕರಿ ಕಾಲು ಹಿಡ್ಕೋಬೇಕಾ ನಮ್ಮಪ್ಪ ಬಂದು? ಹೋಗ ಮುದವಿ. ಆ ನನಗೇನ್ ಕಮ್ಮಿ ಆಗಿದೆ ಅಂತ ಬಂದು ನಮ್ಮಪ್ಪ ನಿನ್ ಕಾಲು ಹಿಡಿತಾನೆ?
ಅಯ್ಯೋ ಮಂಕೆ, ಅದೆಲ್ಲ ನಾಟಕ ಕಣೆ.
ಆ ನಾಟಕನ?
ಆ ಬಾಯಲ್ಲಿ ಒಂದು ಪ್ಲಾನ್ ಹೇಳ್ತೀನಿ.
ಹಂಗಿದ್ರೆ ಸರಿ. ಏನು?
ಅವನು ಎಲೆ ದೊಡ್ಡಿಗೆ ಗಾರೆ ಕೆಲಸ ಕರ್ಕೊಂಡು ಹೋಗಿ ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ಟವನ, ಅವನಿಗೆ ಮದುವೆ ಮಾಡಪ್ಪ ಅಂತ ಕೇಳ್ಕೊ.
ಗಾರೆ ಕೆಲ್ಸಕ್ಕೆ ಕರ್ಕೊಂಡೋಗಿ ಹೆಚ್ಚು ಕಮ್ಮಿ ಮಾಡ್ದ ಅಂತ ಅಂದ್ರೆ ನೀನು ಇದೇ ಕೆಲಸನೇ ಮಾಡ್ತಾ ಇದೀಯ ಎಲ್ಲ ಕಡೆನೂ?
ಕೆಲವೆಲ್ಲ ಅವನೇ ಮಾಡ್ಬೇಕು ಚೆನ್ನಿ, ಹಂಗಿಲ್ದ ಹೋದ್ರೆ ವೀಟ್ ಕಮ್ಮಿ ಆಗಲ್ಲ ಚೆನ್ನಿ.
ಅಲ್ಲ, ಈ ಮಟ್ಟಿಗೆ ಇಷ್ಟು ಹೇಳ್ತಾ ಇದೀಯ ಅಂತಂದ್ರೆ ಎಲ್ಲೆಲ್ಲೆಲ್ಲೆಲ್ಲೋ ಲಿಂಗ ಕೂರ್ಸ್ಬಿಟ್ಟು ಬಂದಿದ್ಯಾ ಅಂದಂಗ ಆಯ್ತು.
ಬರೀ ವೀಟಲ್ಲೇ ಇರ್ತೀನಲ್ಲ ಚೆನ್ನಿ.
ಹೋಗಪ್ಪ, ಈ ತರ ಎಲ್ಲ ಮಾತಾಡ್ಬೇಡ, ನಂಗೆ ನಾಚಿಕೆ ಆಯ್ತದೆ.
ಚೆನ್ನಿ, ನಾನು ನೀನು ಮದ್ವೆ ಆಗ್ಬೇಕು ಅಂದ್ರೆ ಈ ರೀತಿ ಮಾಡ್ಲೇಬೇಕು.
ಹ್ಮ್ ಆ ಆ ಆ ಆ ಆ
ಅದಿರ್ಲಿ, ಆ ನಿಮ್ಮಪ್ಪ ಬರೋತ್ರೊಳಗಡೆ ನಿಮ್ಮಪ್ಪನ ಯಾಮಾರ್ಸಿ ಒಂದ್ ಕುಂಟ ಹಾಕ್ಬಿಡ್ಮ ಬಾ. ಹಾ,
ಈಗ್ಲಾ?
ಇಷ್ಟೊತ್ತಲ್ಲೇ ಸರಿ ಬಾ ಚೆನ್ನಿ.